ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾವು ಉಡುಪಿಯ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ಬಹು ಆಯ್ಕೆಯ ಪ್ರಶ್ನೆಗಳು ಮತ್ತು ಒಂದು ಮಾರ್ಕ್ಸಿನ ಒಂದು ಅಂಕಗಳ ಪ್ರಶ್ನೆಗಳನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ನಾನು ತಗೊಂಡಿದ್ದೀನಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇದು ಎರಡೆರಡು ಮಾರ್ಕ್ಸ್ ಇರ್ತಕ್ಕಂಥದ್ದು. ಮೊದಲನೇದಾಗಿ, ಸಮಾಂತರ ಶ್ರೇಣಿ 5 ಪ್ಲಸ್ 8 ಪ್ಲಸ್ 11 ಪ್ಲಸ್ ಇದರ ಮೊದಲ 20 ಪದಗಳ ಮೊತ್ತವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಅಂದರೆ 5 ಪ್ಲಸ್ 8 ಪ್ಲಸ್ 11 ಪ್ಲಸ್ ಇದು ಕೊಟ್ಟಿರ್ತಕ್ಕಂಥ ಸಮಾಂತರ ಶ್ರೇಣಿ. ಇದರಲ್ಲಿ ನಮಗೆ ಮೊತ್ತ ಮೊತ್ತ ಅಂದ ತಕ್ಷಣವೇ S n is equal to n by two into two a plus n minus one into d. ಈ ಸೂತ್ರವನ್ನು ನಾವು ತಗೊಂಡ್ಬಿಟ್ಟು ಇಲ್ಲಿ 20 ಪದಗಳ ಮೊತ್ತವನ್ನು ಕಂಡಿಡ್ಕೋಬೇಕು. ಮೊದಲನೇದಾಗಿ ಎ ಪದ 5, ಡಿ ಪದ 3. ಅಂದರೆ ಎಂಟರಲ್ಲಿ ಐದು ಕಳೆದ್ರೆ, 11ರಲ್ಲಿ ಎಂಟು ಕಳೆದ್ರೆ, ಅಂದರೆ ಮುಂದಿನ ಪದದಿಂದ ಹಿಂದಿನ ಪದವನ್ನು ಕಳೆದಾಗ ಎನ್ ಬೆಲೆ 20. ಈಗ ಎ ಬೆಲೆ ಸಿಕ್ಕಿದೆ, ಡಿ ಬೆಲೆ ಸಿಕ್ಕಿದೆ. ಎನ್ ಬೆಲೆಯನ್ನು ಹಾಕ್ಕೊಂಡು ನಾವು ಸೂತ್ರಕ್ಕೆ ತಗೊಳ್ಳೋಣ. S 20 is equal to 20 by two, two into five plus 20 minus one, d ಪದ ಮೂರು is equal to ಎರಡ ಒಂದಲೇ ಎರಡು ಹತ್ತಲೆ, ಐದೆರಡಲೆ 10 ಪ್ಲಸ್ 19 ಇಂಟು ಮೂರು, 20ರಾಗ ಒಂದು ಕಳೆದ್ರೆ 10 ಇಂಟು 10 ಪ್ಲಸ್ ಒಂಬತ್ತು ಮೂರು 27, ಎರಡು ದಶಕ ಮೂರ ಒಂದಲೇ ಮೂರು ಪ್ಲಸ್ ಎರಡು 57 ಆಯಿತು. ಎರಡು ಸೇರಿಸಿದರೆ 57 ಇಂಟು 10 ಪ್ಲಸ್ 10 67 ಆಯಿತು. ಅಲ್ಲಿಗೆ 67 ಒಂದಲೇ 67, ಜೀರೋ. ಅಲ್ಲಿಗೆ ಎಸ್ 20 ಬೆಲೆ 670 ಸಿಕ್ಕಿರ್ತಕ್ಕಂಥದ್ದು. ಹಾಗೆ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರವನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ 18ನೇ ಕ್ವಶನ್ನಲ್ಲಿ x plus y is equal to 10, ಹಾಗೆಯೇ ಎರಡು x minus y is equal to eight. ಇದು ಒಂದು ಮತ್ತು ಎರಡು ಅಂತ ಇಟ್ಕೊಳ್ಳೋಣ. ಇಲ್ಲಿ ಪ್ಲಸ್ ಇದೆ, ಮೈನಸ್ ಇದೆ, ಬೇಗ ಕ್ಯಾನ್ಸಲ್ ಆಗುತ್ತೆ. ಹಂಗಾಗ್ಬಿಟ್ಟು ಒಂದು ಮತ್ತು ಎರಡನ್ನು ಕೂಡಿಬಿಡೋಣ. ಕೂಡಿದರೆ plus y minus y cancel, ಎರಡು x plus x is equal to ಮೂರು ಎಕ್ಸ್, 10 ಪ್ಲಸ್ 8 18, ಇಂಪ್ಲಾಯ್ಸ್ ಮೂರು ಎಕ್ಸ್ is equal to 18 ಆಯಿತು. ಎಕ್ಸ್ is equal to 18 by ಮೂರು, ಮೂರ ಒಂದಲೇ ಮೂರು ಆರ್ಲೆ, ಅಂದರೆ ಎಕ್ಸ್ ಬೆಲೆ ಆರಾಯಿತು. ಈ ಆರನ್ನು ಒಂದನೇ ಸಮೀಕರಣಕ್ಕೆ ಆದೇಶ ಮಾಡಿ. ಅವಾಗ ಏನಾಯಿತು? X plus y is equal to 10. 6 plus y is equal to 10 ಆದರೆ ಇಂಪ್ಲಾಯ್ಸ್ ವೈ ಅಲ್ಲೇ ಇರಲಿ, 10 ಮೈನಸ್ 6 ವೈ is equal to 4. ಅಲ್ಲಿಗೆ ಎಕ್ಸ್ ಬೆಲೆ 6, ವೈ ಬೆಲೆ 10. ನೆಕ್ಸ್ಟು 19ನೇ ಕ್ವಶನ್ನು, ಇದು ರಚನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ತ್ರಿಜ್ಯ 4 ಸೆಂಟಿಮೀಟರ್ ಇರುವ ವೃತ್ತವನ್ನು ಎಳೆದು ಅದರ ಕೇಂದ್ರದಿಂದ 9 ಸೆಂಟಿಮೀಟರ್ ದೂರದಲ್ಲಿರುವ ಒಂದು ಬಿಂದುವಿನಿಂದ ಒಂದು ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ. ಹಿಂದಿನ ವಿಡಿಯೋಗಳಲ್ಲಿ ನಾನು ಭಾಳಷ್ಟು ಮಾಡಿದ್ದೀನಿ, ಅದೇ ವಿಡಿಯೋವನ್ನು ನೋಡಿದರೆ ಗೊತ್ತಾಗುತ್ತೆ. ಇಲ್ಲಾಂದರೆ ಮುಂದಿನ ವಿಡಿಯೋದಲ್ಲಿ ನಾನು ರಚನೆಗಳಿಗೋಸ್ಕರನೇ ಒಂದು ವಿಡಿಯೋವನ್ನು ತಗೊಳ್ತೀನಿ, ಅವಾಗ ಮಾಡೋಣಂತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. 20ನೇ question, P of 4, 2, Q 6, 4 ಮತ್ತು ಆರ್ 0, 4 ಬಿಂದುಗಳನ್ನು ಶೃಂಗಗಳನ್ನಾಗಿ ಹೊಂದಿರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಅಂದರೆ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು, ಅದನ್ನು ನೋಡೋಣ. ಇದರಲ್ಲಿ ತ್ರಿಭುಜದ ವಿಸ್ತೀರ್ಣವನ್ನು ತಗೊಳ್ಳೋದಾದರೆ ಪಿ ಬೆಲೆ ಇರ್ತಕ್ಕಂಥದ್ದು 4, 2, ಕ್ಯೂ ಬೆಲೆ ಇರ್ತಕ್ಕಂಥದ್ದು 6, 4, ಹಾಗೆಯೇ ಆರ್ ಬೆಲೆ ಇರ್ತಕ್ಕಂಥದ್ದು 0, 4. ಅಲ್ಲಿಗೆ ತ್ರಿಭುಜ PQR ವಿಸ್ತೀರ್ಣ is equal to ಅರ್ಧ. ನಾನು ಈ ರೀತಿ ತಗೊಳ್ತೇನೆ, x1 x2 x3 x1 y1 y2 y3 y1. ಈ ಸೂತ್ರನಾದರೂ ತಗೋಬೋದು, ಇಲ್ಲ ಅಂದರೆ ಅರ್ಧ into x1 y2 minus y3 plus x2 into y3 minus y1 plus x3 y1 minus y2. ಈ ಸೂತ್ರಕ್ಕೆ ತಗೊಂಡು ಮಾಡಿದರೂ ಬರುತ್ತೆ. Is equal to 1/2 x1 x1 y1 x2 y2 x3 y3. ಅಲ್ಲಿಗೆ 4 6 0 4 y1 2 4 4 2 is equal to ಅರ್ಧ. ಇಲ್ಲಿ ಗುಣಿಸ್ಕೋಬೇಕಾದ್ರೆ ಮೇಲಿಂದ ಕೆಳಗಡೆ ಈ ಬೆಲೆ ಏನಿದೆಯೋ ಇದು ಪ್ಲಸ್ ಇರುತ್ತೆ, ಹಾಗೆಯೇ ಇಲ್ಲಿಂದ ಮೇಲ್ಗಡೆಗೆ ತಗೊಂಡ್ರೆ ಇದು ಮೈನಸ್ ಆಗುತ್ತೆ, ಅದು ನಮಗೆ ಗೊತ್ತಿರಬೇಕು. ಅಲ್ಲಿಗೆ ನಾನು ನೇರವಾಗಿ ತಗೊಳ್ತೀನಿ, 4 4 4 into 4 6 into 4 0, 2 minus 2 into 6 ಎರಡು ಇಂಟು ಆರು ಮೈನಸ್ ನಾಲ್ಕು ಇಂಟು ಝೀರೋ ಮೈನಸ್ ನಾಲ್ಕು ಇಂಟು ನಾಲ್ಕು. ಅಲ್ಲಿಗೆ ನಾಲ್ಕು ನಾಲ್ಕಲೆ 16, ಆರು ನಾಲ್ಕು 24, plus zero minus 12 minus zero minus 16. ಅಲ್ಲಿಗೆ minus 16 plus 16 cancel. 24ರಾಗ 12 ಕಳೆದ್ರೆ 12 ಬೈ ಟು. ಅಲ್ಲಿಗೆ ಎರಡು ಒಂದಲೇ ಎರಡು ಆರ್ಲೆ, ಅಂದರೆ ಆರು ಚದುರಮಾನಗಳು. ಇದು ನಮಗೆ ತ್ರಿಭುಜ PQRನ ವಿಸ್ತೀರ್ಣ. ಹಾಗಾದರೆ ನೆಕ್ಸ್ಟ್ ಕ್ವಶನ್ ಏನಿದೆ ನೋಡೋಣ. ಇದರಲ್ಲೇ ಚಾಯ್ಸ್ ಇದೆ. ಎಂ ಮೈನಸ್ ನಾಲ್ಕು ಆರು ಬಿಂದುವು, A -6 10, B 3 comma -8 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಯಾವ ಅನುಪಾತದಲ್ಲಿ ವಿಭಾಗಿಸುತ್ತದೆ ಅಂತ ಕೇಳಿದ್ದಾನೆ. ಅದನ್ನು ನೋಡೋಣ. ಇಲ್ಲಿ ಈ ಬೆಲೆಯನ್ನು ತಗೊಳ್ಳೋದಾದರೆ ಇಲ್ಲಿ ಒಂದು ರೇಖೆಯನ್ನು ತಗೊಳ್ಳೋಣ. ಇದು ಎ, ಇದು ಬಿ, ಮಧ್ಯದ್ದು ಎಂ. ಅಲ್ಲಿಗೆ ಇದು ಮೈನಸ್ ನಾಲ್ಕು ಆರು, ಹಾಗೆಯೇ ಇದು ಮೈನಸ್ ಆರು 10, ಹಾಗೆಯೇ ಬಿ ಬೆಲೆ ಮೂರು ಮೈನಸ್ ಎಂಟು. ನಮಗೆ ಗೊತ್ತಿರೋ ಹಾಗೆ ಸೂತ್ರ ಭಾಗ ಪ್ರಮಾಣದ್ದು P of X Y is equal to M one X two M two X one divide by M1 plus M2 comma M1 Y2 M2 Y1 divide by M1 M2. ಇಲ್ಲಿ ಪಿ ಆಫ್ ಎಕ್ಸ್ ವೈ ಅಂದರೆ ಎಮ್ ಆಫ್ ಎಕ್ಸ್ ವೈ ಇದು ಮೈನಸ್ ಫೋರ್ ಕಾಮ ಸಿಕ್ಸ್. ಹಾಗೆಯೇ ಇದು ಎಮ್ ಒನ್ ಅಂತ ಇಟ್ಕೊಳ್ಳೋಣ, ಇದನ್ನು ಎಮ್ ಟು ಅಂತ ತಗೊಳ್ಳೋಣ. ಇದು X one Y one X two Y two. ಮೊದಲನೇದಾಗಿ M one X two three plus M two X one minus six divide by M1 plus M2. ಹಾಗೆಯೇ M1 Y2 minus eight plus M2 Y1 10 divide by M1 plus M2 minus four comma six three M1 minus six M2 divide by M1 plus M2, ಹಾಗೆಯೇ minus eight M1 plus 10 M2 by m1 m2. ಇದರಲ್ಲಿ ಎಕ್ಸ್ ಬೆಲೆಗಾದರೂ ತಗೊಳ್ಳಿ, ವೈ ಬೆಲೆಗಾದರೂ ತಗೊಳ್ಳಿ, ಯಾವುದನ್ನಾದ್ರೂ ಕೂಡ ಒಂದನ್ನು ನಾವು ತಗೊಂಡ್ರೆ ಸಾಕು, ಎರಡೂ ತಗೊಳ್ಳೋಂಥ ಅವಶ್ಯಕತೆ ಇಲ್ಲ. ನಾನು ಮೈನಸ್ ಫೋರ್ ಎಕ್ಸನ್ನೇ ತಗೊಳ್ಳೋದಾದರೆ -4 is equal to 3 into m1 minus 6 m2 divide by m1 plus m. ಮೂರನೇ ಗುಣಾಕಾರ ತಗೊಂಡ್ರೆ -4 m1 minus 4 m2 3 m1 minus 6 m2. M1 ಒಂದು ಕಡೆಗೆ, ಎಮ್ ಟು ಒಂದು ಕಡೆಗೆ ತಗೊಳ್ಳೋಣ. ಮೈನಸ್ ಫೋರ್ ಎಮ್ ಒನ್ ಈ ಕಡೆ ಬಂದರೆ minus 3 m1 is equal to 6 m2. ಇದು ಈ ಕಡೆ ಬಂತು ಅಂದರೆ ಪ್ಲಸ್ ಫೋರ್ ಎಮ್ ಟು. ಅಲ್ಲಿಗೆ ಮೈನಸ್ ಸೆವೆನ್ ಎಮ್ ಒನ್, ಇದು minus 2 m2, minus minus cancel, m1, ಈ ಎಮ್ ಟೂನ ಕೆಳಗೆ ತೊಗೊಂಬರೋಣ. ಅಲ್ಲಿಗೆ 2/7. ಇದು ನಮಗೆ ಬೇಕಾಗಿರ್ತಕ್ಕಂಥ ಅನುಪಾತ ಆಗ್ತಕ್ಕಂಥದ್ದು. ಈ ಬೆಲೆಗೆ ನಮಗೆ ಅನುಪಾತ ಸಿಕ್ಕಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋದಾದರೆ ಏನು ಕೊಟ್ಟಿದ್ದಾನೆ? ಎ ಮೈನಸ್ ಫೈವ್ ಸೆವೆನ್ ಮತ್ತು ಬಿ ಮೈನಸ್ ಒನ್ ತ್ರೀ ಬಿಂದುಗಳ ನಡುವಿನ ದೂರವನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಈ ದೂರವನ್ನು ತಗೊಳ್ಳೋದಾದರೆ ಇಲ್ಲಿ ದೂರವನ್ನು ತಗೊಳ್ಳೋಣ. ಹಾಗೆಯೇ 21ನೇ ಕ್ವಶನನ್ನು ದೂರದ ಸೂತ್ರದಿಂದ ಎ ಮೈನಸ್ ಫೈವ್ ಕಮ ಸೆವೆನ್ ಮತ್ತು B minus one comma three, x1 y1 x2 y2. ಹಾಗೆಯೇ ಡಿ ಬೆಲೆ square root of x2 minus x1 whole square y2 minus y1 whole square. ಅಲ್ಲಿ d is equal to square root of x2 minus one, ಆದರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿಬಿಡುತ್ತೆ, plus five whole square plus three minus seven whole square. Square root of ತಗೊಳ್ಳೋದಾದರೆ ಅಲ್ಲಿ ಬೆಲೆ four square plus minus four square implies d is equal to square root of 16 plus minus into minus plus 4 into 4 16 is equal to ಅಲ್ಲಿಗೆ 16ನ್ನು ಹೊರಗೆ ತೆಗೆದ್ರೆ ಒನ್ ಪ್ಲಸ್ ಒನ್ ಅಂತ ತೊಗೋಬೋದು, ಇಲ್ಲ 16 ಪ್ಲಸ್ 16 32 ಅಂತ ತಗೊಂಡು ಕೂಡ ಮಾಡ್ಬೋದು. 16ರ ವರ್ಗಮೂಲ ನಾಲ್ಕು, ಅಲ್ಲಿಗೆ ಒನ್ ಪ್ಲಸ್ ಒನ್ ಟು. ಇದು ನಮಗೆ ಡಿ ಬೆಲೆ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ನೋಡೋಣ.
2 ಪ್ಲಸ್ ರೂಟ್ 3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳಿದ್ದಾರೆ. ಇಲ್ಲಿ 22ನೇ ಕ್ವಶನನ್ನು ತಗೊಂಡ್ರೆ 2 ಪ್ಲಸ್ ರೂಟ್ 3 ಇದನ್ನು ನಾವು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಭಾಗಲಬ್ಧ ಸಂಖ್ಯೆ ಆದ ತಕ್ಷಣ 2 plus root 3 is equal to a by b ಅಥವಾ ಪಿ ಬೈ ಕ್ಯೂ ಎರಡು ಕೂಡ ಒಂದೇ ಎಂದು ನಾವು ಬರೆಯಬಹುದು. ಅಲ್ಲಿಗೆ ಇನ್ನೊಂದೇನು ಅಂತಂದು ಹೇಳಿದರೆ, ಇಲ್ಲಿ ಎ ಮತ್ತು ಬಿಗಳು ಸಹ ಅವಿಭಾಜ್ಯ ಸಂಖ್ಯೆಗಳು, ಜೊತೆಗೆ ಬಿ not equal to 0. ಅದಾದ ಕಂಡೀಷನ್ ಏನು ಅಂದರೆ, ಎ ಮತ್ತು ಬಿಗಳು ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿರುವುದಿಲ್ಲ. ಅದರಿಂದ therefore root 3 is equal to a by b minus 2. ಅಲ್ಲಿಗೆ ಎ ಮತ್ತು ಬಿ ಪೂರ್ಣಾಂಕಗಳು ಆದುದರಿಂದ a by b minus 2 ಒಂದು ಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಸಂಖ್ಯೆ ಆಗಿರೋದ್ರಿಂದ ರೂಟ್ 3ನೂ ಕೂಡ ಏನಾಗುತ್ತೆ? ಭಾಗಲಬ್ಧ ಸಂಖ್ಯೆಯಾಗಿದೆ. ಆದರೆ ನಮಗೆ ಗೊತ್ತಿರೋ ಹಾಗೆ 2 ಪ್ಲಸ್ ರೂಟ್ 3, 2 ಭಾಗಲಬ್ಧ ಸಂಖ್ಯೆ, ರೂಟ್ 3 ಅಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಪ್ಲಸ್ ಅಭಾಗಲಬ್ಧ ಸಂಖ್ಯೆ ಎರಡೂ ಕೂಡ ನಮಗೆ ಅಭಾಗಲಬ್ಧ ಸಂಖ್ಯೆನೇ ಆಗ್ತಕ್ಕಂಥದ್ದು. ಅದರಿಂದ ನಾವು ಭಾಗಲಬ್ಧ ಸಂಖ್ಯೆ ಅಂತಕ್ಕಂಥದ್ದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ಅದನ್ನು ಬರ್ಕೊಳ್ಳೋಣ. ಏನು ಬರುತ್ತೆ ನಮಗೆ? ರೂಟ್ 2 ಪ್ಲಸ್ ರೂಟ್ 3 ಒಂದು ಭಾಗಲಬ್ಧ ಸಂಖ್ಯೆ ಎಂಬುದು ಸತ್ಯ ಸಂಗತಿಗೆ ವಿರುದ್ಧವಾಗಿದೆ.
ಆದುದರಿಂದ ನಮ್ಮ ಊಹೆ ತಪ್ಪಾಗಿದೆ. ಅಲ್ಲಿಗೆ 2 ಪ್ಲಸ್ ರೂಟ್ 3 ಅಭಾಗಲಬ್ಧ ಸಂಖ್ಯೆ ಇದು ನಮಗೆ ತಗೊಳ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಏನಿದೆ ನೋಡೋಣ. ಇದರಲ್ಲಿ ಚಾಯ್ಸು ನಮಗಿರ್ತಕ್ಕಂಥ ಚಾಯ್ಸ್ ಏನು ಕೊಟ್ಟಿದ್ದಾನೆ? ದೀರ್ಘ ಭಾಗಾಕಾರ ಕ್ರಿಯೆಯನ್ನು ಮಾಡದೆ 29 147 ಭಾಗಲಬ್ಧ ಸಂಖ್ಯೆಯು ಅಂತ್ಯಗೊಳ್ಳದ ಆವರ್ತ ದಶಾಂಶ ಆಗಿರ್ತದೆ. ಇಲ್ಲಿ ಚಾಯ್ಸು 29 ಬೈ 147 ಭಾಗಲಬ್ಧ ಸಂಖ್ಯೆಯು ಅಂತ್ಯಗೊಳ್ಳದ ಆವರ್ತ ದಶಾಂಶ ವಿಸ್ತರಣೆಯನ್ನು ಹೊಂದಿದೆ ಎಂದು ತೋರಿಸಿ ಅಂತ ಕೇಳಿದ್ದಾನೆ. ಚಾಯ್ಸನ್ನು ತಗೊಂಡ್ರೆ 29 ಬೈ 147 ನಮಗೆ ಅಂತ್ಯಗೊಳ್ತಕ್ಕಂಥದ್ದು ಆವರ್ತ ಆಗಿರ್ತಕ್ಕಂಥ ಪೂರ್ತಿ ಕೊನೆಗೊಳ್ತಕ್ಕಂಥ ದಶಾಂಶ ಆಗಿದ್ದರೆ ಅದು 147 ಛೇದವು 2 to the power of m into 5 to the power of n ರೂಪದಲ್ಲಿ ಇಲ್ಲ. ಆದುದರಿಂದ 29 by 147 147 ದಶಾಂಶ ವಿಸ್ತರಣೆಯು ಅಂತ್ಯಗೊಳ್ಳದ ಆವರ್ತ ವಿಸ್ತರಣೆಯನ್ನು ಹೊಂದಿದೆ. ಯಾಕೆ ಅಂತಂದೇಳಿದರೆ ಈ ರೂಪದಲ್ಲಿರಬೇಕು, ವಿಸ್ತರಣೆಯನ್ನು ಹೊಂದಿದೆ. ಇದು ನಮಗೆ ಚಾಯ್ಸ್ ಇರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಎಕ್ಸ್ ಸ್ಕ್ವಯರ್ ಪ್ಲಸ್ 4 x plus 3 is equal to 0. ಈ ವರ್ಗ ಸಮೀಕರಣದ ಮೂಲಗಳನ್ನು ಸೂತ್ರ ಉಪಯೋಗಿಸಿ ಕಂಡು ಹಿಡಿಯಿರಿ ಅಂತ ಇದೆ. ಅದನ್ನು ನೋಡೋಣ. ಇದರಲ್ಲಿ ಕೊಟ್ಟಿರ್ತಕ್ಕಂಥ 23ನೇದು ಏನು ಕೊಟ್ಟಿದ್ದಾನೆ ಇದರಲ್ಲಿ ಅಂದರೆ, x square plus 4 x plus 3 is equal to 0. ಅಂದರೆ a x square plus b x plus c is equal to 0 ರೂಪದಲ್ಲಿರಬೇಕು. ಹಾಗೆಯೇ formula x is equal to minus b root of b square minus 4 a c by 2 a. A is equal to 1, b is equal to 4, c is equal to 3. ಅಲ್ಲಿಗೆ ಆ ಬೆಲೆಯನ್ನು ಹಾಕಿದರೆ minus 4 plus or minus 4 whole square 4 into 1 into 3 divide by 2 into 1. ಅಲ್ಲಿಗೆ ನಮಗೇನು ಸಿಗುತ್ತೆ ಬೆಲೆ? Minus four plus or minus root of ನಾಲ್ಕು ನಾಲ್ಕು 16, ನಾಲ್ಕು ಮೂರಲೆ 12, ಎರಡು ಒಂದಲೇ ಎರಡು, ಮೈನಸ್ ನಾಲ್ಕು, ಆರಾಗ ಎರಡು ಕಳೆದ್ರೆ ನಾಲ್ಕು, ಬೈ ನಾಲ್ಕು ಬೈ ಟು ಆಯಿತು. ಇಂಪ್ಲಾಯ್ಸ್ ಮೈನಸ್ ನಾಲ್ಕು, ನಾಲ್ಕರ ವರ್ಗಮೂಲ ಎರಡು ಬೈ ಎರಡು. ಅಲ್ಲಿಗೆ ಎಕ್ಸಿನ ಬೆಲೆ ಒಂದು ಸತಿ ಪ್ಲಸ್ಸು ಒಂದು ಸತಿ ಮೈನಸ್ ತೊಗೊಂಡ್ರೆ ಮೈನಸ್ ನಾಲ್ಕು ಪ್ಲಸ್ ಎರಡು ಬೈ ಎರಡು, ಮೈನಸ್ ಎರಡು ಬೈ ಎರಡು is equal to minus one ಆಯಿತು. X is equal to minus four minus two by two, minus six by two, minus three ಆಯಿತು. ಇದು ಇವೆರಡೂ ಬೆಲೆಗಳು ಈ ಈಕ್ವೇಷನ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ನೆಕ್ಸ್ಟ್ ಒನ್, ಸಂಗೀತಳು ಎರಡು ಭಿನ್ನ ನಾಣ್ಯಗಳನ್ನು ಏಕಕಾಲದಲ್ಲಿ ಮೇಲಕ್ಕೆ ಚಿಮ್ಮುತ್ತಾಳೆ. ಹಾಗಾದರೆ ಈ ಕೆಳಗಿನ ಘಟನೆಗಳ ಸಂಭವನೀಯತೆಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಎರಡು ನಾಣ್ಯ ಇರೋದ್ರಿಂದ S is equal to H H H T T H, next ಬಂತು ಟಿ ಟಿ. ಅಲ್ಲಿಗೆ ನಾಲ್ಕು ಫಲಿತಗಣಗಳು, N of S is equal to four ಆಯಿತು. ಹಾಗಾದರೆ ಕನಿಷ್ಠ ಒಂದು ಸಿರ ಬೀಳುವುದು, ಒಂದು ಸಿರ ಯಾವುದರಲ್ಲಾದರೂ ಕೂಡ ಒಂದು, ಎರಡು, ಮೂರು. ಅಲ್ಲಿಗೆ ಎ ಘಟನೆ ಅಂತ ಇಟ್ಕೊಂಡ್ರೆ H H H T T H, ಅಲ್ಲಿಗೆ ಮೂರು ಘಟನೆಗಳು ಬೀಳ್ತವೆ. ಇದು ಎನ್ ಆಫ್ ಎ ಆಗುತ್ತೆ. ಅಲ್ಲಿಗೆ ಸಂಭವನೀಯತೆ P of A is equal to N of A by N of S is equal to 3/4 ಆಯಿತು. ಫಸ್ಟ್ ಬಂತಿದ್ದು. ಎರಡನೇದು ಎರಡೂ ಪುಚ್ಚಗಳು ಬೀಳುವುದು ಅಂದರೆ ಟಿ ಟಿ ಆಯಿತು. ಅಲ್ಲಿಗೆ ಬಿ ಘಟನೆ T T is equal to one, N of B. ಅಲ್ಲಿ N of P of B is equal to N of B by N of S is equal to 1/4. ಇದಿಷ್ಟು ಕೂಡ ಎರಡು ಮಾರ್ಕ್ಸ್ನಲ್ಲಿರ್ತಕ್ಕಂಥದ್ದನ್ನು ತಗೊಂಡಿದ್ದೀನಿ. ಇನ್ನು ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿರಿ, ಶೇರ್ ಮಾಡಿ. ಇದಿಷ್ಟು ಕೂಡ ನಮಗೆ ವಿಡಿಯೋ ಮಾಡೋದಕ್ಕೆ ಇನ್ಸ್ಪೈರ್ಡ್ ಆಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.